ನಮ್ಮ ಕವಿತಾನು ನಮ್ಮ ಚಂದ್ರನು ಆಸ್ಪತ್ರೆಗೆ ತೋರಿಸ್ಕೊಂಬರಕ್ಕೆ ಅಂತ ಬೆಂಗಳೂರಿಗೆ ಹೋಗ್ಯವ್ರೆ. ಏನು ಹೇಳ್ತಾರೋ ಏನೋ, ಅವ್ರಿಗೆ ಮಕ್ಕಳು ಭಾಗ್ಯ ಐತೋ ಇಲ್ವೋ ಅದೇ ನನಗೆ ತಲೆ ಕೊರಿತೈತಿ. ಹೆಂಗೋ ಈ ಗಂಗನಿಗಾದ್ರೂ ಆಗಿತ್ತಲ್ಲ ಆಯ್ತಲ್ಲ ಅಂತ ಸಂತೋಷ ಪಟ್ರೆ ಅವಳು ಅದನ್ನೆಲ್ಲನ ತೆಗ್ಕೊಂಬಿಟ್ಟಿದ್ದಾಳೆ, ಮಾತ್ರೆ ನುಂಗಿ ಎಲ್ಲ ಹಾಳು ಮಾಡ್ಕೊಂಬಿಟ್ಲು. ಛೇ, ಈ ಹುಡುಗಿಗೊಂದಿಷ್ಟು ಬುದ್ಧಿನೇ ಇಲ್ಲಪ್ಪ. ನನಗಂತೂ ನಮ್ಮಿಬ್ರು ಮಕ್ಳಿಗೆ ಗಂಡು ಮಕ್ಳಿಗೆ ಮಕ್ಳು ಆಗ್ತಾವೋ ಇಲ್ವೋ ಅಂತ ಚಿಂತೆ ಆಗ್ಬಿಟ್ಟೈತೆ. ಹೆಂಗೋ ನನ್ನ ಮಗಳು ನಂದಿನಿಗೆ ಯಾವ ತೊಂದರೆನೂ ಆಗ್ದಂಗೆ ಒಂದು ಗಂಡು ಮಗ ಆಗೈತೆ ಸಾಕು. ಒಂದು ಎಂಥದನ ಮಗು ಆದರೆ ಯಾರಿಗೂ ಯಾವ ಚಿಂತೆನೂ ಇರಲ್ಲ. ಒಂದು ಆಗಲಿಲ್ಲ ಅಂತಂದರೆ ಚಿಂತೆ ಕಾಡುತ್ತೆ. ಹ್ಞೂ ಛೇ, ಅಲ್ಲ ಇಬ್ರು ಲವ್ ಮಾಡಿದ್ದಾರೆ ಚೆನ್ನಾಗಿರ್ತಾರೆ ಬಿಡು ಅಂತೇಳಿ ನಾವು ಮದುವೆ ಮಾಡೀವಿ. ಆದರೆ ಈ ಗಂಗಾ ನೋಡಿದ್ರೆ ಟ್ರಿಪ್ಪು ಅದು ಇದು ಅಂತ ಹೋಗ್ತಾಳೆ. ಹಾಂ, ಈಗ ನೋಡಿದ್ರೆ ಯಾರೋ ಫ್ರೆಂಡ್ಗಳ ಜೊತೆ ಟ್ರಿಪ್ ಹೋಗ್ತೀನಿ ಅಂತ ಹೋಗ್ಯವಳೆ. ಅದು ಯಾವಾಗ ಬರ್ತಾಳೋ ಏನು ಸುಡ್ಗಾಡು, ಅಲ್ಲಿ ಹೋಗಲೆ ಎರಡು ದಿನ ಆತು, ಇನ್ನೂ ಬರಲಿಲ್ಲ. ಹ್ಞೂ ಅಮ್ಮ ಅಮ್ಮ ಏನಮ್ಮ ಒಬ್ಳೇ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಿದ್ಯಾ? ಏನು ಸಮಾಚಾರ? ಎಲ್ಲಿಗೋದ್ರು ಅಣ್ಣ ಏನು ಅತ್ತಿಗೇನು ಯಾರು ಇಲ್ಲ? ನಂದಿನಿ ಎಲ್ಲಮ್ಮ ಪಾಪನ ಬಿಟ್ಟೆ ಕರ್ಕೊಂಬರಕ್ಕಿಲ್ವಾ? ಅಯ್ಯೋ, ಅವ್ನ ಮನೆ ಕಂಡಿದ್ದ ಕಣಮ್ಮ, ಅಜ್ಜಿ ಇತ್ತು ಮನೆಯಾಗೆ. ಇವ್ ನಿನ್ನೇನ್ ಬಿಸ್ಲ ಕರ್ಕೊಂಡು ಹೋಗ್ತೀವಿ ಹೋಗಮ್ಮ, ಅಲ್ಗ ನಾನು ನಡೆಸ್ಕೊಂಡು ಮನೆ ಕಂಡವನೇ, ನಾನು ಇರ್ತೀನಿ, ನಾನು ಒಂದ್ ಸಣ್ಣ ಹೊತ್ತು ಮನೆ ಕಂತೀನಿ ನೋಡ್ಕೊಂತೀನಿ, ಹೋಗ್ ಬರೋಗು ಅದೆಲ್ಗೆ ಹೋಗ್ತೀಯ ಅಂತಂತು ನಾನಿಲ್ಲಿ ಅಮ್ಮ ಮಂತಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಬಂದೆ ಕಣಮ್ಮ. ಹ್ಮ್ ಹೌದಾ, ಬಾ ಕುಕ್ಕ ಬಾ. ಎಲ್ಲಮ್ಮ ಅಣ್ಣ ಏನು ಅತ್ತಿಗೇನು ಇಲ್ಲ. ಗಂಗಾ ಎಲ್ಲಿಗೆ ಹೋದ್ಲು ಕಾಣಿಸ್ತಾ ಇಲ್ಲ ಎರಡು ದಿವಸದಿಂದ. ಅವಳ ಅವಳು ಟ್ರಿಪ್ ಹೋಗ್ತೀನಿ ಅಂತ ಯಾರೋ ಫ್ರೆಂಡ್ಗಳ ಜೊತೆಗೆ ಟ್ರಿಪ್ ಹೋಗ್ತೀನಿ ಅಂತ ಹೇಳಿ ಹೋದ್ಲಮ್ಮ. ಅಲ್ಲೇ ಎರಡು ದಿವಸ ಆಯ್ತು, ಇವತ್ತು ಮೂರನೇ ದಿವಸ, ಇನ್ನೂ ಬಂದಿಲ್ಲ. ಎರಡು ದಿವಸ ಅಂತ ಹೇಳಿ ಹೋದ್ಲು, ಇವತ್ತು ಹೋಗಿ ನಾಳೆಗೆ ಬರ್ತೀವಿ ಅಂತನ. ಇವತ್ತಲ್ಲಿ ಮೂರನೇ ದಿವಸ ಇನ್ನೂ ಬಂದಿಲ್ಲ, ಯಾವಾಗ ಬರ್ತಾಳೋ ಗೊತ್ತಿಲ್ಲ. ನಿಮ್ಮ ಅಣ್ಣ ಏನು ನಿಮ್ಮ ಅತ್ತಿಗೇನು ಬೆಂಗಳೂರಿಗೆ ಹೋಗ್ಯವ್ರೆ, ಆಸ್ಪತ್ರೆಗೆ ತೋರ್ಸ್ಕೊ ಬರ್ತೀವಿ ಅಂತಾನೆ. ಹಾಂ, ನಿಮ್ಮ ಅತ್ತೆ ಇದ್ದಾಳಲ್ಲ ಅಲ್ಲಿ ಬೆಂಗಳೂರಾಗೆ ರತ್ನತ್ತೆ, ಹಾಂ ಅಯ್ಯಮ್ಮ ಫೋನ್ ಮಾಡಿತ್ತು, ಅಲ್ಲೇನೋ ಐತಂತ ಒಂದು ಒಳ್ಳೆ ಆಸ್ಪತ್ರೆ ಮಕ್ಕಳಾಗ್ದಿರೋರ್ಗೆ ನೋಡ್ತಾರಂತೆ, ಅದಕ್ಕೆ ಬರ್ರಿ ಇಲ್ಲಿಗೆ ತೋರಿಸ್ಕೊಂಡು ಹೋಗಿರಂತೆ ಒಂದ್ಸಲನ, ಇಲ್ಲಿ ಎಷ್ಟೋ ಜನ ತೋರಿಸ್ಕೊಂಡಿರೋರ್ಗೆ ಮಕ್ಕಳಾಗಿವೆ ಅಂತ ಫೋನ್ ಮಾಡಿದ್ಲು, ಅದಕ್ಕೆ ಹೋಗ್ಯವ್ರಮ್ಮ. ಹಾಂ ಹೌದಾ, ಅಣ್ಣನು ಹೋದ್ನಾ ಜೊತೆಗೆ? ಹ್ಞೂ ಹೋದ್ನಮ್ಮ, ನಾನೇ ಬೈದ್ ಕಳಿಸ್ತೆ, ಹೋಗಲ್ಲ ಹೋಗಲ್ಲ ಅಂತಿದ್ದ. ಹಾಂ, ಗಂಡ ಹೆಂಡತಿ ಇಬ್ರು ಬರಬೇಕು ಅಂತನ ಆ ಡಾಕ್ಟ್ರಿಗೂ ಫೋನ್ ಮಾಡಿದ್ರು, ಫೋನ್ ನಂಬರ್ ತಕೊಂಡು ಇಬ್ರು ಬರ್ಬೇಕಪ್ಪ, ಇಬ್ರು ಬಂದ್ರೇನೆ ಏನು ಪ್ರಾಬ್ಲಮ್ ಇರೋದು ಅಂತ ಗೊತ್ತಾಗೋದು, ಒಬ್ರು ಬಂದ್ರೆ ಅದು ಸರಿಯಾಗಲ್ಲ ಅಂತ ಹೇಳಿ ಹೇಳಿದ್ರು. ನಾನು ಅವರಪ್ಪ ಏನು ಬೈದ್ವಿ, ಇನ್ನು ಯಾವ ಯಾವಾಗಲೂ ನಿಮಗೆ ಮಕ್ಕಳಾಗೋದು, ವಯಸ್ಸಿದ್ದಂಗೆನೆ ಮಕ್ಕಳು ಮಾಡ್ಕೋಬೇಕು, ಅದೇನು ತೊಂದರೆ ಐತೆ ಏನೋ, ಎಷ್ಟು ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ಹೋಗಿ ಆಸ್ಪತ್ರೆಗೆ ತೋರ್ಸ್ಕೊಂಬರೋಗು, ಏನು ಅದ್ರಾಗ ಏನು ನಾಚಿಕೆ ಪಡೋಂಥದ್ದು ಏನಿಲ್ಲ ಅಂತ ನಿಮ್ಮ ಅಪ್ಪ ಏನು ನಾನು ಬೈದ್ವಿ. ಅದಕ್ಕೆ ನಿಮ್ಮ ಅಣ್ಣಯ್ಯ ಹೋದ. ಹಾಂ, ಇಲ್ದಿದ್ರೆ ಅವನು ಹೋಗ್ತಿರ್ಲಿಲ್ಲ, ನಾಚಿಕೆ ಗಂಡ ಅವನು. ಹಾಂ, ಆಸ್ಪತ್ರೆಗೆ ಹೋದ್ರೆ ಅವ್ರು ಏನೇನೋ ಕೇಳ್ತಾರೆ, ಹೋಗಮ್ಮ ನನ್ಗೆ ಹೇಳಕ್ಕಾಗಲ್ಲ, ಒಂಥರ ಆಗುತ್ತೆ ಅಂತ ಅಂತಿದ್ದ. ಹಾಂ ಹ್ಞೂ ಕಣಮ್ಮ, ಒಬ್ಬೊಬ್ರಿಗೆ ಗಂಡಸ್ರಂಗೆ ನಾಚಿಕೆ ಅಂತಾರೆ, ಏನು ಮಾಡೋಕ್ಕಾಗುತ್ತೆ ಹೇಳು. ಆ ಎಲ್ಲೂ ಜಾಸ್ತಿ ಹೋಗಿಲ್ವಲ್ಲ ಅಣ್ಣ ಆಸ್ಪತ್ರೆಗೆ, ಅದಕ್ಕೆ ಹಂಗೆ ಹೇಳ್ತಾನೆ. ಹೆಂಗೋ ಸದ್ಯ ಹೋಗವನಲ್ಲ ಈಗ ಬಿಡು. ಹ್ಞೂ, ಏನು ತೊಂದರೆ ಅಂತಾನ ಗೊತ್ತಾದರೆ ಹ್ಞೂ ಅವರೇನೆ ಚೆಕ್ ಮಾಡಿ ಏನಾನ ಟ್ಯಾಬ್ಲೆಟ್ಸು ಏನಾನ ಕೊಡ್ತಾರೆ. ಹ್ಞೂ, ಮೆಡಿಸಿನ್ನ.
ಆಲೆ ಯಾವಾಗ ಹೋದ್ರಮ್ಮ? ಆಲೆ ಬೆಳಗ್ಗೆ ಎಂಟು ಗಂಟೆಗೆ ಹೋದ್ರಮ್ಮ. ಹಾಂ, ಹೊತ್ತು ಮುಂಚೆ ಹೋದ್ರೆ ಅಪಾಯಿಂಟ್ ತಗ ಅಪಾಯಿಂಟ್ಮೆಂಟ್ ತಗೊಂಡ್ರೆ ಹೊತ್ತು ಮುಂಚೆ ನೋಡ್ತಾರೆ, ಸಾಯಂಕಾಲದಷ್ಟೊತ್ತಿಗೆ ಊರಿಗೆ ಹೋಗ್ಬೋದು ಅಂತ ಹೇಳಿ ನಿಮ್ಮ ಅತ್ತೆ ಫೋನ್ ಮಾಡಿದ್ಲು, ಅದಕ್ಕೆ ಹೋಗವ್ರೆ. ಹ್ಮ್ ಕವಿತಾ ಅಂತೂ ದಿನ ಅದೇ ಯೋಚನೆ ಮಾಡಾಳು. ಹ್ಮ್ ಹೌದೇನ್ ಹಂಗಾದ್ರೆ? ನೀನು ಈಗ್ಲಾಗ್ಲೇ ಬರ್ಬೋದು ಅನ್ಸತ್ತೆ, ಟೈಮ್ ಆಯ್ತಲ್ಲ ಅಲ್ಲೇ ಅಲ್ಲೇ ಐದು ಗಂಟೆ ಆಯ್ತು. ಹ್ಞೂ, ಯಾವಾಗ ಬರ್ತಾರೋ ಏನೋ ಗೊತ್ತಿಲ್ಲಮ್ಮ. ಹೊತ್ತು ಮುಂಚೆ ಏನಪ್ಪ ಅಪಾಯಿಂಟ್ಮೆಂಟ್ ಏನೋ ಸಿಕ್ಕಿದ್ರೆ ಬೇಗ ಆಗಿದ್ರೆ ಬರ್ತಾರೆ, ಇಲ್ಲ ಅಂದರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ರಾತ್ರಿ ಎಂಟು ಒಂಬತ್ತು ಗಂಟೆ ಆಗುತ್ತೋ ಏನೋ ಗೊತ್ತಾಗಲ್ಲ, ಫೋನನ್ನು ಮಾಡಿಲ್ಲ. ಹೌದಾ? ಹ್ಞೂ ಬಿಡು, ಹೋಗ್ಲಿ ನೋಡೋಣ, ಬರಲಿ. ಹ್ಞೂ ಬಂದಾಗ ಏನು ಹೇಳ್ತಾರೆ ಅಂತ ಗೊತ್ತಾಗುತ್ತೆ.
ಅಮ್ಮ ಅಮ್ಮ, ಅಣ್ಣನೂ ಅತ್ತಿಗೆನೂ ಬಂದ್ರಾ?
ಇನ್ನೂ ಬಂದಿಲ್ಲ ಕಣ, ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಫೋನ್ಗಿನೇನೋ ಮಾಡಿದ್ರೇನು?
ಹ್ಞೂ ಅಮ್ಮ, ಮಾಡಿದ್ರು, ಅತ್ತಿಗೆನೇ ಮಾಡಿದ್ರು. ಹಾಂ, ಇನ್ನೇನೆಲ್ಲ ತೋರಿಸ್ಕೊಂಡಿದ್ದೆಲ್ಲ ಆಯ್ತಂತ. ಅಲ್ಲೇ ಎಷ್ಟು ಎರಡು ಗಂಟೆ ಹಂಗೇನೋ ಮಾಡಿದ್ರು. ಆಯಿತು ತೋರಿಸ್ಕೊಂಡಿದ್ದು, ಬರ್ತೀವಿ ಅಂತಾನ. ಹಾಂ, ನಿನಗೇನು ಮಾಡಿಲ್ವೇನು?
ಇಲ್ಲಪ್ಪ, ನನಗೇನು ಮಾಡಿಲ್ಲ. ಅದೇನು ಮೊಬೈಲ್ ಏನು ಸ್ವಿಚ್ ಆಫ್ ಆಗೈತಾ ಏನೋ ಗೊತ್ತಿಲ್ಲ, ಒಳಗಿರೋದು ನಾನೇನು ಮುಟ್ಟಕ್ಕೆ ಹೋಗಿಲ್ಲ. ಹ್ಞೂ ಗಂಗಾ ಯಾವಾಗ ಬರ್ತಾಳಂತಪ್ಪ? ಫೋನ್ ಮಾಡಿದ್ಲಾ?
ಅವಳು ಯಾವಾಗಾದ್ರೂ ಬರಲಿ ಬಿಡಮ್ಮ, ಅದ್ರ ಸುದ್ದಿ ಕಟ್ಕೊಂಡು ಏನಾಗಬೇಕಾಗೈತೆ. ಹಾಂ, ಅವಳು ಆ ಫ್ರೆಂಡ್ಗಳ ಜೊತೆಗೆ ಟ್ರಿಪ್ ಹೋಗ್ಯವಳೆ. ಹಾಂ, ಎಲ್ಲೆಲ್ಗಾನ ಹೋಗಿ ಬರಲಿ ಬಿಡು, ನಮ್ಗೇನಂತೆ ಅವಳು ಸುದ್ದಿ ಕಟ್ಕೊಂಡು. ಹಾಂ, ಅವಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಹಾಂ, ನಾನೇನಾರು ಬೇಡ ಅಂತಂದರೆ ಜಗಳಕ್ಕೆ ಬರ್ತಾಳೆ ಅವಳು.
ಯಾಕೋ ಅಣ್ಣ ಹಂಗಂತೀಯ? ಹೋಗ್ಲಿ ಬಿಡು, ಅವಳ ಆಸೆನೂ ಪೂರ್ತಿ ಆಗುತ್ತೆ. ಹೋಗಿ ಬಂದವಳು ಟ್ರಿಪ್ಪಿಗೆ, ಹೋಗಿ ಬಂದ್ರೆ. ಹಾ, ಅವಳಿಗೆ ಟ್ರಿಪ್ ಹೋಗ್ಬೇಕು ಅನ್ನೋದು ತಾನೇ ಆಸೆ ಇದ್ದಿದ್ದು, ಹೋಗ್ ಬರ್ಲಿ ಬಿಡು, ನೀನ್ ಯಾಕೆ ತಲೆ ಕೆಡಿಸ್ಕಂತೀಯ? ಹಾ.
ಅಲ್ಲ ನಂದಿನಿ, ಹೋಗಿ ಬರಲಿ, ಆದರೆ ಮದುವೆ ಆದಮೇಲೆ ಫ್ರೆಂಡ್ಗಳ ಜೊತೆಗೆ ಓಡ ಹೋಗೋದಂದರೆ ಚೆನ್ನಾಗಿ ಕಾಣಿಸಲ್ಲ, ಯಾರನ್ನ ಏನಂತಾರೆ? ಹಾಂ, ನೋಡು, ಗಂಡನ ಬಿಟ್ಟು ಮನೆಯವ್ರನ್ನ ಗಂಡನ ಮನೆಯವ್ರು ಬಿಟ್ಟು ಇವಳು ಲೊಂಗು ಲಗಾಮ್ ಇಲ್ದಲೆ ಅಲ್ಲಿ ಇಲ್ಲಿ ಸುತ್ತರಿತಾಳೆ ಅಂತಾನ ಮಾತಾಡಲ್ವಾ? ಹಾಂ, ನನ್ನ ಬಗ್ಗೆ ತಪ್ಪಾಗಿ ಮಾತಾಡಲ್ವಾ? ಇವನೆಂತ ಗಂಡನಪ್ಪ, ಹೆಂಡ್ತಿನ ಅಲ್ಲಿ ಇಲ್ಲಿ ಕಳಿಸ್ತಾನೆ ಅಂತಾನ.
ಏನ್ ಮಾಡೋದಣ್ಣ, ಅದು ಗಂಗಾಗ ಅರ್ಥ ಆಗ್ಬೇಕಲ್ಲ. ಹಾ, ಅವಳು ಟ್ರಿಪ್ ಹೋಗ್ಬೇಕು ಅಂತಾನೆ ಹೊಟ್ಟೆಗಿದ್ದಿದ್ದ ಮಗುನು ಸಾಯಿಸ್ಬಿಟ್ಲಲ್ಲ. ಹ್ಮ್ ಬಿಡು,
ಅದೇ ನನಗೆ ಬೇಜಾರು ನಂದಿನಿ. ಹಾಂ,
ಏನ್ ಬೇಜಾರ್ ಮಾಡ್ಕೋಬೇಡ, ಹೋಗಪ್ಪ, ಹೋಗು, ಒಳಕ್ ಹೋಗು. ಓ ಬಂದ್ರಲ್ಲ. ಹಾ ಬಾರಮ್ಮ ಕವಿತಾ, ಚಂದ್ರು ಬರ್ರಿ ಒಳಿಕೆ. ಅತ್ತಿಗೆ, ಅಣ್ಣ ಹೋಗ್ ಬಂದ್ರ ಆಸ್ಪತ್ರೆಗೆ? ಏನ್ ಹೇಳಿದ್ರು ಏನ್ ಹೇಳಿದ್ರು ಅದಕ್ಕೆ? ಮಕ್ಕಳು ಆಗ್ತಾವಂತ, ಏನನ್ನ ಸಮಸ್ಯೆ ಅಂತ ನಿಮ್ಮಿಬ್ರಿಗೂನು? ಹಾ, ಚೆಕ್ ಮಾಡಿದ್ರ ಎಲ್ಲಾನ? ಹೌದು ನಂದಿನಿ, ಏನು ಸಮಸ್ಯೆ ಇಲ್ಲ, ಆದ್ರೆ ಏನೋ ಸ್ವಲ್ಪ ವೀಕ್ನೆಸ್ ಇದೆ ಅಂತೇಳಿ ನನಗೂನು ಇವ್ರಿಗೂ ಸ್ವಲ್ಪ ಮೆ ಮೆಡಿಸಿನ್ನು ಟ್ಯಾಬ್ಲೆಟ್ಸು ಕೊಟ್ಟಿದ್ದಾರೆ, ಅದನ್ನ ತಗೋಬೇಕಂತೆ. ಒಂದು ತಿಂಗಳು ತನಕ ತಗೊಂಡು ನೋಡ್ರಿ, ಆಮೇಲೆ ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ನೀವೇನಾದ್ರೂ ಕನ್ಸೀವ್ ಆಗಲಿಲ್ಲ ಅಂತಂದ್ರೆ ಮತ್ತೆ ಬಂದು ಭೇಟಿ ಮಾಡ್ರಿ ಅಂತ ಹೇಳಿದ್ದಾರೆ. ಹ್ಮ್ ಹೌದಾ? ಅಂದ್ರೆ ಟ್ಯಾಬ್ಲೆಟ್ಸ್ ನುಂಗಿದ್ರೆ ಮಕ್ಕಳು ಆಗುತ್ತಂತ? ಹೌದು ನಂದಿನಿ.
ಅಯ್ಯೋ, ನನಗಂತೂ ಆ ಡಾಕ್ಟ್ರನ್ನ ಯಾಕಾದ್ರೂ ಹೋದು ಅನ್ನಿಸ್ತು. ಈ ಕವಿತಾ, ನಾನಂತೂ ಇನ್ನೊಂದ್ಸಲ ಬರಲ್ಲಪ್ಪ ಆ ಡಾಕ್ಟ್ರ್ ಹತ್ರ, ಏನೇನೋ ಕೇಳ್ತಾರೆ.
ಏನ್ರಿ ಕೇಳ್ತಾರೆ? ಮದ್ವೆ ಆದ್ಮೇಲೆ ಏನು ನಿಮ್ಗೆ ಆ ಕೇಳ್ತಾರಪ್ಪ, ಅದನ್ನೆಲ್ಲ ಹೇಳಲೇಬೇಕು. ಹ್ಮ್ ನೀವಂತೂ ಹೆಂಗ ಆಡ್ತೀರ ಹಂಗೇನೆ, ಎಷ್ಟೊತ್ತು ಕೂರ್ಗೆ ಹೋಗೋದು ಎಷ್ಟೊತ್ತು ಕೂರ್ಗೆ ಹೋಗೋದು ಅಂತಾನೆ. ಹಾ, ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ನಿಮ್ಗೂನು, ನೀವು ಡೈಲಿ ತಗೊಳ್ಳಿ ಒಂದು ತಿಂಗಳು. ಹ್ಮ್
ಟ್ಯಾಬ್ಲೆಟ್ಸಾ? ಸರಿ ಸರಿ, ನೋಡೋಣ.
ಏನತ್ತಿಗೆ ಅಣ್ಣನಿಗೆ ಏನ್ ಕೇಳಿದ್ರು ಯಾಕೋ ಬೇಜಾರ್ ಮಾಡ್ಕೊಂಡಿದ್ದಾನೆ. ಹಾ, ಹಂಗೆ ನಂದಿನಿ ಅವರು ಡಾಕ್ಟರ್ ಅಂದಮೇಲೆ ಅವರು ಪರ್ಸ್ನಲ್ ಏನಾದ್ರೂ ವಿಷಯ ಕೇಳ್ತಾರೆ. ಇವ್ರು ಅದನ್ನ ಹೇಳೋದಕ್ಕೆ ಮುಜುಗರ ಇವ್ರಿಗೆ. ಅದಕ್ಕೆ ಹ್ಮ್, ಹೆಂಗೋ ಸದ್ಯ ಬಂದಿದ್ರಲ್ಲ ಡಾಕ್ಟ್ರು, ಹೆಂಗೋ ಬಂದಿರೋದು ತುಂಬ ಒಳ್ಳೇದಾಯ್ತು. ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ ಇದೆ, ನಿನ್ಗೂ ಸ್ವಲ್ಪ ಇದೆ, ಆ, ಎಲ್ಲ ಕ್ಲಿಯರ್ ಆಗುತ್ತೆ, ಟ್ಯಾಬ್ಲೆಟ್ಸ್ ತಗೊಳ್ಳಿ ಅಂತ ಹೇಳಿ ಒಂದು ಇದನ್ನು ಇದು ಪೌಡ್ರನ್ನು ಕೊಟ್ಟಿದ್ದಾರೆ ಕುಡಿಯೋದಕ್ಕೆ. ನನಗೂ ಅವ್ರಿಗೂ ಇಬ್ರಿಗೂ ಕೊಟ್ಟಿದ್ದಾರೆ. ಅದನ್ನ ಡೈಲಿ ಕುಡಿಬೇಕು ಅಂತ ಹೇಳಿದ್ದಾರೆ. ಒಂದು ತಿಂಗಳು ತಗೊಳ್ಳಿ ಅಂತ ಹೇಳಿದಾರಮ್ಮ. ಹ್ಮ್ ನೋಡಬೇಕು ಹೆಂಗೋ ಸದ್ಯ ಅತ್ತಿಗೆ ದೇವ್ರ ದಯೆಯಿಂದ ನಿಮಗೂ ಒಂದು ಮಗು ಅಂತ ಆದ್ರೆ ನಮ್ಮ ಅಮ್ಮಗೂ ನಮ್ಮ ಅಪ್ಪಗೂ ಸಮಾಧಾನ. ನಮ್ಮಮ್ಮ ಅವಾಗಿಂದ ಯೋಚನೆ ಮಾಡ್ಕೊಂಡೇ ಕೂತಿದ್ದೆ, ಹಾ ಏನಾಗುತ್ತೋ ಏನೋ ಅಂತಾನ. ಇಬ್ರು ಮಕ್ಳಿಗೂ ಮಕ್ಳಾಗ್ಲಿಲ್ಲ. ಗಂಗಾ ನೋಡಿದ್ರೆ ಹಂಗ್ ಮಾಡ್ಕೊಂಡ್ಲಾಗಿದ್ದ, ಕವಿತನ ನೋಡಿದ್ರೆ ಯಾಕೋ ಮಕ್ಳು ಬಗ್ಗೆನೇ ಸಿಗ್ಲಿಲ್ಲ, ಇನ್ನಾನ ಮದ್ವೆ ಆಗಲೇ ಒಂದ್ ಮೂರು ವರ್ಷ ಆಯ್ತು ಅಂತ ನಮ್ಮಮ್ಮ ಚಿಂತೆ ಮಾಡ್ತಾ ಇದ್ದಾರೆ. ಎಲ್ಲನ ಹೋದ್ರೆ ಸಂಬಂಧಿಕರೆಲ್ಲ ಕೇಳ್ತಾರೆ ಆ, ಅಂತ ಬೇಜಾರ್ ಮಾಡ್ಕೊಂಡಿತ್ತು ಅಮ್ಮಯ್ಯ. ಹ್ಮ್ ಹೌದು ನಂದಿನಿ, ನನಗೂ ಅಷ್ಟೇ. ಏ, ಏನ್ ಮಾಡೋದು ಹೇಳು. ಹಾ, ಬೇಕು ಅಂದವ್ರಿಗೆ ಮಕ್ಕಳು ಕೊಡಲ್ಲ, ಬೇಡ ಅನ್ನೋ ಗಂಗನಿಗೆ ಆಗಿತ್ತು. ಆದ್ರೆ ಅವಳು ನೋಡಿದ್ರೆ ಯಾರಿಗೂ ಹೇಳ್ದೆ ಕೇಳ್ದೆ ಆ ಅದನ್ನೇನೆ ಸಾಯಿಸ್ಬಿಟ್ಲು ಹೊಟ್ಟೆಗಿದ್ದಂಗೆನೆ. ಹ್ಮ್ ಥು, ಅದೇನೋ ಹೇಳ್ತಾರಲ್ಲ ಗಾದೆನ, ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತನ, ಆ ಥರ ಆಗೋಯ್ತು ಅಷ್ಟೇನೆ. ಹ್ಮ್ ಮಕ್ಕಳು ಬೇಕು ಮಕ್ಕಳು ಬೇಕು ಅಂತ ಬಯಸೋ ನಮಗೆ ಮಕ್ಕಳಾಗ್ಲಿಲ್ಲ. ಬೇಡ ಅನ್ನೋ ಗಂಗನಿಗೆ ಆಯ್ತು. ಆದ್ರೆ ಅವಳೇನೆ ಇನ್ನು ಬೆಳೆಯೋದಕ್ಕೂ ಮುಂಚೆನೆ ಚಿವುಟ್ ಹಾಕ್ಬಿಟ್ಲು. ನೆನ್ಸ್ಕೊಂಡ್ರೆ ಬೇಜಾರಾಗುತ್ತೆ. ಏನ್ ಮಾಡೋದಮ್ಮ ಕವಿತಾ? ಹಾ, ಎಲ್ಲ ನಮ್ಮ ಮನೆ ಬರ. ಹಾ, ಗಂಗನಂತ ಗಂಗ ಒಳ್ಳೆಯವಳು ಅಂತ ಹೇಳಿ ಕಟ್ಕೊಂಬಂದ್ವಿ, ನೋಡು ಹೆಂಗಾಯ್ತು. ನೀನು ನಂದಿನಿ ಎಲ್ಲನ ನಮ್ಗೆಲ್ಲ ನಾವು ಇಷ್ಟ ಇಲ್ದಿದ್ರು ಒಪ್ಸಿ ಮದುವೆ ಮಾಡ್ಕೊಂಬಂದ್ರಿ. ಒಳ್ಳೆಯವಳು, ಇಬ್ರು ಲವ್ ಮಾಡ್ತಾ ಇದಾರೆ ಅದು ಇದು ಅಂತನ. ಈಗ ನೋಡು ಅವಳು ಆಡಿದ್ದೆ ಆಟ ಆಗೈತಿ. ಏನ್ ಮಾಡೋದು ಹೇಳು? ಹಾ, ಎಲ್ಲ ನಮ್ಮ ಮನೆ ಬರ, ಏನು ಮಾಡಕ್ಕಾಗಲ್ಲ. ಹಾ, ಬಾ ಕುಕ್ಕ ಬಾ, ಸುಸ್ತಾಗೈತೆ, ಯಾಕೆ ನಿಂತ್ಕೊಂಡಿದ್ಯಾ? ಅದ್ಕೆ ಈಗ ಬಂದ್ರಲ್ವಾ, ಎಲ್ಲರಿಗೂ ಟೀ ಮಾಡ್ಕೊಂಬರ್ಲಾ ನಾನೇನೆ? ಅಯ್ಯೋ ನಂದಿನಿ, ನೀನ್ ಯಾಕೆ ಮಾಡಕ್ ಹೋಗ್ತೀಯ, ನಾನೇ ಮಾಡ್ಕೊಂಬರ್ತೀನಿ ಇರು. ಅಯ್ಯೋ ಅದ್ಗೆ ಬಸ್ನಾಗೆ ಬಂದು ಜರ್ನಿ ಮಾಡಿ ಸಾಕಾದಂಗಾಗಿದೆ, ನಾನೇ ಮಾಡ್ಕೊಂಬರ್ತೀನಿ, ಎಲ್ಲರೂ ಕುಡಿಯೋಣ, ನೀವೇನ್ ಚಿಂತೆ ಮಾಡಬೇಡ್ರಿ, ನಿಮಗೂ ಆದಷ್ಟು ಬೇಗ ಮಕ್ಳು ಆಕೆ ಆಗ್ತವೆ. ಹ್ಮ್ ಕೂತ್ಕೊಂಡಿರಿ, ಮಾಡ್ಕೊಂಬರ್ತೀನಿ. ದಮ್ಮ ಕವಿತಾ, ಏನು ಚಿಂತೆ ಮಾಡಬೇಡ, ಸುಮ್ಮನಿರು. ಹಾ, ಚಿಂತೆ ಮಾಡಬೇಡ, ತಲೆಗೆ ಏನು ಯೋಚನೆ ಮಾಡಕ್ ಹೋಗ್ಬೇಡ. ಯೋಚನೆ ಮಾಡಿ ಚಿಂತೆ ಮಾಡೋದು ಇದ್ರೆ ಅದಕ್ಕೂ ಮಕ್ಕಳಾಗಲ್ವಂತೆ. ಹಾ, ಹೇಳ್ತಾರಲ್ಲ, ಅದಕ್ಕೆ ನೀನು ನೆಮ್ಮದಿಯಾಗಿ ಚೆನ್ನಾಗಿ ಊಟ ಮಾಡ್ಕೊಂಡು, ಅದೇನೋ ಕೊಟ್ಟಾರಲ್ಲ ಡಾಕ್ಟ್ರು ಮಾತ್ರೆ, ಅದೇನೇನೋ ಪೌಡ್ರು ಗೀಡ್ರು ಕೊಟ್ಟಾರಲ್ಲ, ಅಲ್ಲಕ್ಕ ನೀರ್ನಾಕೋ ಯಾತ್ರ ಹಾಕೊಂಡು ಕುಡಿಬೇಕು, ಅದನ್ನೆಲ್ಲ ದಿನ ತಗ, ನಿನ್ ಗಂಡಗೂ ಕೊಡು ಮರಿದಂಗೆ. ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ತಗೋಬೇಕಾ ಒಂದೇ ಟೈಮಾ? ಪೌಡ್ರು ನಾವು ಒನ್ ಟೈಮ್ ತಗೋಬೇಕು ನೈಟು ಊಟ ಆದ್ಮೇಲೆ. ಟ್ಯಾಬ್ಲೆಟ್ಸ್ ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ತಗೋಬೇಕತ್ತೆ. ಸರಿ ಅಮ್ಮ, ತಗೋ, ಮಿಸ್ ಮಾಡಬೇಡ. ನಿನ್ ಗಂಡಗೂ ಅಷ್ಟೇನೆ. ಹಾಂ, ಏನಾನ ನುಂಗಲ್ಲ ಮಾತ್ರೆನ, ಪೌಡ್ರು ಕುಡಿಯಲ್ಲ ಅಂತಂದ್ರೆ ನನಗೆ ಹೇಳು, ಹೇಳ್ತೀನಿ ಅವನಿಗೆ ಬೈದು. ಹಾಂ, ಸರಿ ಅತ್ತೆ, ಆಯಿತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.